Welcome back to my channel. ಇವತ್ತು ನಾನು ನಮ್ಮ ಹಸ್ಬೆಂಡ್ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ. ನನಗೆ ಗಾರ್ಡನ್ ಟೂರ್ ಮಾಡಿದಾಗ ನನಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ಎಲ್ಲರಿಂದನೂ. ಸೊ ಅದಕ್ಕೋಸ್ಕರ ತುಂಬ ಜನ ನಾನು ಕೇಳ್ತಿರೋ ಒಂದು ಕ್ವಶನ್ ಏನು ಅಂತ ಹೇಳಿದ್ರೆ, ಇಷ್ಟು ಕಾಸ್ಟ್ಲಿ ಬ್ಯಾಂಗ್ಳೂರಲ್ಲಿ ನೀವು ಹೇಗೆ ಇಷ್ಟು ದೊಡ್ಡ ಗಾರ್ಡನ್ ಇಟ್ಕೊಂಡಿದ್ದೀರಾ? ಸೊ ಗಾರ್ಡನ್ ಎಲ್ಲ ಇಟ್ಕೊತಾರೆ, ಅದೇನು ದೊಡ್ಡ ವಿಷಯ ಅಲ್ಲಲ್ಲ. ಮೇಂಟೈನ್ ಮಾಡೋದು ತುಂಬ ಏನೋ ಅದು ಡಿಫಿಕಲ್ಟ್ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ನಾನು ಒಬ್ಬಳೇ ಮೇಂಟೈನ್ ಮಾಡ್ತಾ ಇಲ್ಲ, ಜೊತೆಗೆ ಇವರು ಸಹ ನನಗೆ ಮೇಂಟೈನ್ ಅಂದರೆ ಹೆಲ್ಪ್ ಮಾಡ್ತಾರೆ. ಇವ್ರಿಗೂ ಮೊದಲು ಗಾರ್ಡನ್ ಅಂತ ಇಷ್ಟ ಇರಲಿಲ್ಲ. ನಿಮ್ಗೆ ನೋಡ್ಬೋದು, ಇಷ್ಟೊಂದು ಪ್ಲ್ಯಾಂಟ್ಸ್ ನಾನು ತಗೊಂಡಿದ್ದೀನಿ, ತಗೋ ಬಂದಿದ್ದೀನಿ. ತಗೋ ಬಂದಾಗೆಲ್ಲ ಇವರು ನನಗೆ ಹೇಳ್ತಿದ್ದಿದ್ದು ಒಂದೇ, ಏನಕ್ಕೆ ಇಷ್ಟೊಂದು ಗಿಡಗಳು, ಏನಕ್ಕೆ ಇಷ್ಟೊಂದು ಗಿಡಗಳು, ಹೆಂಗೆ ಮೇಂಟೈನ್ ಮಾಡ್ತೀಯಾ ಅಂತ ಬೈತಿದ್ರು. ಬಟ್ ನನಗಿಂತ ಈಗ ಅವರಿಗೆ ತುಂಬ ನನಗಿಂತನೂ ಜಾಸ್ತಿ ಇಂಟ್ರೆಸ್ಟ್ ಆಗಿದೆ ಬಂದ್ಬಿಟ್ಟಿದೆ ಗಾರ್ಡನ್ ಮೇಲೆ. ಚೆನ್ನಾಗಿ ನೋಡ್ಕೊತಾರೆ, ನನಗೂ ಹೆಲ್ಪ್ ಮಾಡ್ತಾರೆ. ಇಷ್ಟು ದೊಡ್ಡ ಗಾರ್ಡನ್ ನಿಮಗೂ ಗೊತ್ತು, ಒಂದು 5 ಗಿಡ ಪಾಟಲ್ಲಿ ಇಟ್ಟಿರೋ ಗಿಡಗಳನ್ನೇ ಮೇಂಟೈನ್ ಮಾಡೋದ್ರಿಂದ ಎಷ್ಟು ತಲೆನೋವು ಕೆಲಸ ಅಂತ. ರಿಪೋರ್ಟಿಂಗ್ ಮಾಡ್ತಾ ಇರಬೇಕು, ಫರ್ಟಿಲೈಸರ್ ಹಾಕ್ತಾ ಇರಬೇಕು, ಸ್ಪ್ರೇ ಮಾಡಬೇಕು, ತುಂಬ ಹೆಡೇಕ್. ಬಟ್ ಇಷ್ಟು ಈ ಥರ ಕೆಲಸನೆಲ್ಲ ಈ ಥರ ಇಂಟ್ರೆಸ್ಟ್ ಇರೋರು ಮಾತ್ರ ಮಾಡ್ಬೋದು ಅಂತ ನನಗೆ ನನ್ನ ಅನಿಸಿಕೆ. ಸೊ ಓಕೆ, ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಇದು ಬಂದು ಗಾರ್ಡನ್ ಓಪನ್ ಏರಿಯಾ. ನಿಮ್ಗೆ ಗೊತ್ತಾಗ್ತಿದೆ, ಇಲ್ಲಿ ನಾನು ಯಾವುದೇ ಇಂಡೋರ್ ಆ ಥರ ಅಂದರೆ ಶೆಡ್ ಏನೂ ಇಲ್ಲ, ನಾನು ಫುಲ್ ಲಾನ್ ಮಾಡಿಸಿದ್ದೀನಿ. ನನ್ನ ಇಂಡೋರ್ ಪ್ಲಾಂಟ್ಸ್ ಅಂತ ಏನು, ಇಂಡೋರ್ ಪ್ಲಾಂಟ್ಸ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ನಾವು ಮನೆ ಒಳಗಡೆ ಇಟ್ಕೊಳ್ಳೋಂಥ ಗಿಡಗಳನ್ನ ನಾನು ಹೊರಗಡೆನೂ ಸಹ ಇಟ್ಕೊಂಡಿದ್ದೀನಿ. ಸೊ ಅದ್ರ ಮೇಂಟೆನೆನ್ಸ್ ಹೆಂಗೆ ಮೇಂಟೆನೆನ್ಸ್ ಮಾಡ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ಗೆ ಯಾವ್ದ್ಯಾವ್ದು ಇಂಡೋರ್ ಪ್ಲಾಂಟ್ಸ್ ಇದೆ ಅಂತ ನಿಮ್ಗೊಂದ್ಸಲ ತೋರಿಸ್ಕೊಂಡ್ಬರ್ತೀನಿ. ಸೊ ಈಗ ನಾನು ಯಾವ್ಯಾವ ಗಿಡಗಳು ತೋರಿಸ್ತಾ ಇದ್ದೀನೋ ಆ ಗಿಡಗಳೆಲ್ಲ ಇಂಡೋರ್ ಪ್ಲಾಂಟ್ಸ್ ಅಂತ ಹೇಳಿದ್ರೆ, ಈ ಎಲ್ಲ ಇಂಡೋರ್ ಪ್ಲಾಂಟ್ಸ್ ನನ್ನ ಫಸ್ಟ್ ಫ್ಲೋರಲ್ಲಿ ಇರುವಂತಹ ಪ್ಲಾಂಟ್ಸ್ಗಳು. ಸೊ ನಂದು ನಾನು ಸಾರಿ ಗ್ರೌಂಡ್ ಫ್ಲೋರಲ್ಲಿರೋಂಥ ಪ್ಲಾಂಟ್ಸ್ಗಳಿಗೂ ಫಸ್ಟ್ ಫ್ಲೋರಲ್ಲಿ ಅಂದರೆ ಬಾಲ್ಕನಿಲಿ ಇನ್ನೂ ತುಂಬ ಗಿಡಗಳಿದೆ ನಂದು ಇಂಡೋರ್ ಪ್ಲಾಂಟ್ಸು, ಅದು ನೆಕ್ಸ್ಟ್ ಮಾಡ್ತೀನಿ. ಸೊ ಇಲ್ಲಿಂದ ಏನು ನೋಡ್ತಾ ಇದ್ರು, ಇದೆಲ್ಲ ಬಂದು ಇಂಡೋರ್ ಪ್ಲಾಂಟ್ಸ್. ಸೊ ಇದನ್ನ ನಾನು ಇದೇನು ಪಾಟಲ್ಲಿ ಇಲ್ಲಿ ಇಟ್ಟಿದ್ದೀನೋ ಇದನ್ನೆಲ್ಲ ನಾನು ವೀಕ್ಲಿ ಒನ್ಸ್ ನಾನು ಇದನ್ನ ಔಟ್ಸೈಡಲ್ಲಿ ಈ ಥರ ಸನ್ಲೈಟಲ್ಲಿ ಇಡ್ತೀನಿ. ನಿಮ್ಗೆ ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸ್ತಾ ಇರೋದು. ನೀವು ಒಬ್ಬೊಬ್ರಿಗೆ ಗೊತ್ತಿಲ್ಲ ಎಷ್ಟು ಸನ್ಲೈಟಲ್ಲಿ ಇಡಬೇಕು ಮತ್ತು ಯಾವ ಥರ ಸನ್ಲೈಟ್ ಅಂತ ಹೇಳಿ, ಬೆಳಗ್ಗೆನ ಮಧ್ಯಾಹ್ನನ ಅಂತ. ಆ ಥರ ಏನು ಬೇಡ, ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಈ ಥರ ಸನ್ಲೈಟಲ್ಲಿ ಒಂದು ದಿನ ಇಡಿ. 7 ಡೇಸಲ್ಲಿ ಒನ್ ಡೇ ಅಂತೂ ಇದಕ್ಕೆ ಮಾಡಲೇಬೇಕು ನೀವು, ಆಗ ಮಾತ್ರ ಪ್ಲ್ಯಾಂಟ್ಸ್ಗಳು ಚೆನ್ನಾಗಿ ಬರ್ತವೆ. ಸೊ ಯಾವ ಪ್ಲ್ಯಾಂಟ್ಸು ತುಂಬ ಲೋ ಮೇಂಟೆನೆನ್ಸ್ ಅಂತ ಕೇಳಿದ್ರೆ, ನನ್ನ ಪ್ರಕಾರ ತುಂಬ ಲೋ ಮೇಂಟೆನೆನ್ಸ್ ಅಂದರೆ ಒಂದು 5 ವೆರೈಟಿ ಪ್ಲ್ಯಾಂಟ್ಸ್ ಇದೆ. ಆ ಒಂದು 5 ಪ್ಲ್ಯಾಂಟ್ಸ್ ಬಂದ್ಬಿಟ್ಟು ತುಂಬ ಲೋ ಮೇಂಟೆನೆನ್ಸ್ ಗಿಡಗಳಾಗಿರ್ತವೆ. ಸೊ ಯಾವ ಪ್ಲಾಂಟು ಸ್ನೇಕ್ ನನ್ನ ಹತ್ರ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಇಲ್ಲ, ಗ್ರೌಂಡ್ ಫಸ್ಟ್ ಫ್ಲೋರ್ ಇಟ್ಟಿದ್ದೀನಿ, ಇಲ್ಲಿ ಯಾವುದು ಸ್ನೇಕ್ ಇಟ್ಟಿಲ್ಲ. ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ಇದೊಂದು ಸ್ನೇಕ್ ಪ್ಲಾಂಟ್ ವೆರೈಟಿ.
ಇದು ತುಂಬ ಜನ ನೋಡಿರೋಕ್ಕಿಲ್ಲ. ಇದು ತುಂಬ ರೇರ್ ಪ್ಲ್ಯಾಂಟ್ ಸ್ನೇಕಲ್ಲಿ ಒಂದು. ಸ್ನೇಕ್ ಪ್ಲ್ಯಾಂಟ್ ಅಂದರೆ ಎಲ್ಲರೂ ಒಂದು ವೆರೈಟಿ ಇದೆ, ಅದು ಮಾತ್ರ ನೋಡಿರ್ತೀರಾ. ಇದು ತುಂಬ ರೇರು. ಈ ಥರ ಸ್ನೇಕ್ ಪ್ಲ್ಯಾಂಟು ಏನು ಇದ್ರದ್ದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ, ಒಂದು ಝೀರೋ ಸನ್ಲೈಟ್, ಏನು ಸನ್ಲೈಟ್ ಇಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ. ಝೀರೋ ಕೇರಿಂಗ್, ನೀವು ನೀರು ಹಾಕಿದ್ರು ಹಾಕಿಲ್ಲ ಅಂದ್ರು, ನೋಡಿದ್ರು ನೋಡಿಲ್ಲ ಅಂದ್ರೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಪ್ಲ್ಯಾಂಟ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಝೀಝಿ ಪ್ಲ್ಯಾಂಟ್. ಸೊ ಇಲ್ಲೇನು ನೋಡ್ತಾ ಇದ್ದೀರೋ ಇದೇ ಝೀಝಿ ಪ್ಲ್ಯಾಂಟು. ಈ ಸೈಂಟಿಫಿಕ್ ನೇಮ್ ಬೇರೆ ಇದೆ, ಬಟ್ ಝೀಝಿ ಪ್ಲಾಂಟ್ ಅಂತ ಕರೀತಾರೆ. ಸೊ ಈ ಪ್ಲಾಂಟ್ ಬಂದ್ಬಿಟ್ಟು ಇದು ಸಹ ಸ್ನೇಕ್ ಪ್ಲಾಂಟ್ ಥರನೇ. It's act like artificial plant ಅಂತಲೂ ಹೇಳ್ಬೋದು. ಏನು ಅಂತ ಹೇಳಿದ್ರೆ, ನೋಡೋದಕ್ಕೆ ಹಂಗೆ ಕಾಣಿಸುತ್ತೆ, ಆರ್ಟಿಫಿಷಿಯಲ್ ಪ್ಲಾಂಟ್ ಥರನೂ ಕಾಣಿಸೋ ಜೊತೆಗೆ ಆರ್ಟಿಫಿಷಿಯಲ್ ಪ್ಲಾಂಟ್ ಥರನೂ ಸಹ ನಡ್ಕೊಳ್ಳುತ್ತೆ. ಅಂತ ಹೇಳಿದ್ರೆ ನೀರು ಬೇಡ, ವಾಟರಿಂಗ್ ಬೇಡ, ಸನ್ಲೈಟ್ ಬೇಡ, ಏನು ಬೇಡ. ಸೊ ಯಾರು ಬಿಗಿನರ್ಸ್ ಇದ್ದೀರಾ ಅವರೆಲ್ಲ ಯಾರು ಇಂಡೋರ್ಸ್ ಪ್ಲಾಂಟ್ ತಗೋತೀನಿ ಅಂತ ಹೇಳಿದ್ರೆ ಬೆಸ್ಟ್ ಸ್ನೇಕ್ ಪ್ಲಾಂಟ್ ಮತ್ತು ಈಸಿ ಪ್ಲಾಂಟ್ ಅಂತ ಹೇಳ್ತೀನಿ. ಮೂರನೇದು ಸ್ವಲ್ಪ ಲೋ ಮೇಂಟೆನೆನ್ಸ್, ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕೇರಿಂಗ್ ಬೇಕಾಗುತ್ತೆ, ಸ್ಪೈಡರ್ ಪ್ಲಾಂಟ್. ಈ ಪ್ಲಾಂಟ್ ಏನು ನೋಡ್ತಾ ಇದ್ರು, ನೋಡೋದಕ್ಕೆ ಅಷ್ಟೇ ಚೆನ್ನಾಗಿದೆ. ನೀವು ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಬೋದು ಮನೆ ಒಳಗಡೆ. ಬಟ್ ಇದಕ್ಕೆ ಸ್ವಲ್ಪ ವೀಕ್ಲಿ ಒನ್ಸ್ ಆದರೂ ನೀವು ಸನ್ಲೈಟಿಗೆ ಇಡಬೇಕಾಗುತ್ತೆ. ಅಷ್ಟೇ ಸಹ ಮೇಂಟೆನೆನ್ಸ್ ಅಂದರೆ ವಾಟರಿಂಗ್ ಮಾಡಲೇಬೇಕು, ಇಲ್ಲ ಗಿಡ ಒಣಗೋಗುತ್ತೆ. ಸೊ ಬಟ್ ಇದು ಇಟ್ಕೋಬೋದು. ತುಂಬ ಜನ ಹೇಳ್ತಾರೆ ನರ್ಸರಿಲಿ ಇದು ಇಂಡೋರ್ ಪ್ಲಾಂಟ್ ತೊಗೊಂಡೋಗಿ ಅಂತ ಹೇಳ್ತಾರೆ. ಅದು ಇಂಡೋರ್ ಪ್ಲಾಂಟ್ ಆಗಿರಲ್ಲ, ಒಂದಿನ ಆದ್ಮೇಲೆ ಮತ್ತೆ ಒಣಗೋಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅಷ್ಟು ಏನು ತುಂಬ ಹೇಳ್ತಾರೆ ಆ ಥರ ಇಂಡೋರ್ ಪ್ಲಾಂಟ್ ತೊಗೊಂಡೋಗಿ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ, ಬಟ್ ಅದು ಇಂಡೋರ್ ಪ್ಲಾಂಟ್ ಆಗಿರಲ್ಲ. ಸೊ ನಾನು ಬೇಗ ತೋರಿಸ್ಬಿಡ್ತೀನಿ ನನ್ನ ಹತ್ರ ಯಾವ್ಯಾವ ಇಂಡೋರ್ ಪ್ಲಾಂಟ್ಸ್ ಇದೆ, ನಾನು ಅದನ್ನ ಹೆಂಗೆ ಕೇರ್ ಮಾಡ್ತೀನಿ ಅಂತ. ಅರೇಕಾ ಪಾಮ್, ಇದು ನಾನು ಕೆಳಗಡೆ ನೆಟ್ಟಿದ್ದೀನಿ. ಒಂದೆರಡು ಗಿಡ ದೊಡ್ಡ ಗಿಡ ಆಗ್ಬಿಟ್ಟಿದೆ. ಇದು ಬಂದು ಮನೆ ಒಳಗಡೆ ಹಾಲಲ್ಲಿ ಇಟ್ಕೊಳ್ಳೋಣ ಅಂತ ತರಿಸಿದ್ದೆ, ಇನ್ನು ಮನೆ ಒಳಗಡೆ ಇಟ್ಟಿಲ್ಲ. ಇದು ಸಹ ಲೋ ಮೇಂಟೆನೆನ್ಸ್, ಬಟ್ ಮನೆ ಹೊರಗೇನೂ ಸಹ ಇದನ್ನ ಡೆಕೋರೇಟಿವ್ ಆಗಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ಏನು ನೋಡ್ತಾ ಇದ್ದೀರೋ, ನನ್ನ ತುಂಬ ಇಷ್ಟವಾದ ಪ್ಲಾಂಟ್ ಬರ್ಡ್ ಆಫ್ ಪ್ಯಾರಡೈಸು. ತುಂಬ ನೀವು ಯಾವುದೇ ಮಾಲಿಗೆ ಹೋಗ್ಬೋದು ಅಥವಾ ಯಾವುದೇ ರೆಸ್ಟೋರೆಂಟಿಗೆ ಹೋಗ್ಬೋದು, ಈ ಗಿಡ ಇಟ್ಟಿರ್ತಾರೆ. ಅಷ್ಟು ಅಟ್ರಾಕ್ಟಿವ್ ಆಗಿರುವಂಥ ಪ್ಲಾಂಟು. ತುಂಬ ನರ್ಸರಿ ಹುಡುಕಿ ತಗೊಬಂದಿದ್ದೀನಿ, ಬಟ್ ತುಂಬ ಹೈ ಮೇಂಟೆನೆನ್ಸ್ ಗಿಡ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಆ ಪಾಟ್, ನಾನು ಈ ಎರಡು ಪಾಟನ್ನು ನಾನು ಮೀಶೋದಲ್ಲಿ ತರಿಸಿದ್ದೆ. ಸಿಲ್ವರ್ ಪೋತೋಸ್ ಅಂತ ಹೇಳ್ತೀವಿ. ನೋಡೋದಕ್ಕೆ ಅಷ್ಟೇ ಚೆನ್ನಾಗಿದೆ, ಲೈಕ್ ಮನಿ ಪ್ಲಾಂಟ್ ಥರನೇ ಗ್ರೋತಿಂಗ್ ಎಲ್ಲ ಇರುತ್ತೆ. ಬಟ್ ಈ ಥರ ಪ್ಯಾಟರ್ನ್ ಮಾತ್ರ ಬೇರೆ. ಸಿಲ್ವರ್ ಪೋತೋಸ್ ಗಿಡ, ಇದು ಸಹ ಲೋ ಮೇಂಟೆನೆನ್ಸ್ ಗಿಡನೇ. ಮನಿ ಪ್ಲಾಂಟ್ ಎಲ್ಲ ಲೋ ಮೇಂಟೆನೆನ್ಸ್. ನೆಕ್ಸ್ಟು ಅಲೋಕೇಶಿಯಾ ಅಂತ ಹೇಳ್ತೀವಿ, ಅಥವಾ elephant ear plant ಅಂತಲೂ ಹೇಳ್ತೀವಿ. ಅಂತೇಳಿದ್ರೆ ಈ ಗಿಡನೂ ಅಷ್ಟೇ ತುಂಬ ಲೋ ಮೇಂಟೆನೆನ್ಸೆ. ಬಟ್ ಇದು ತುಂಬ ಇಂಡೋರ್ ಪ್ಲಾಂಟ್ ಅಂತಲೂ ಹೇಳೋಕ್ಕಾಗಲ್ಲ, ಸೆಮಿ ಅಂತ ಹೇಳಿದ್ರೆ ಸೆಮಿಲಿ ಇಡ್ಬೋದು. ನೆಕ್ಸ್ಟು ಈ ಪ್ಲಾಂಟ್ ಎಲ್ಲರಿಗೂ ಗೊತ್ತಿರುತ್ತೆ, ಪೀಸ್ ಲಿಲ್ಲಿ. ಸೊ ಇದು ಸಹ ಹೈ ಮೇಂಟೆನೆನ್ಸೆ, ಫುಲ್ ಇಂಡೋರ್ ಅಲ್ಲ, ಸೆಮಿ ಅಂತ ಹೇಳ್ಬೋದು. ಇಂಡೋರ್ ಪ್ಲಸ್ ಔಟ್ಡೋರ್ ಎರಡಲ್ಲೂ ಎಕ್ಸ್ಚೇಂಜ್ ಮಾಡ್ತಾ ಇರಬೇಕು, ಹೊರಗು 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 ಒಳಗು. ನೆಕ್ಸ್ಟು ನನ್ನ ಇನ್ನೊಂದು ಫೇವ್ರೆಟ್ ಪ್ಲಾಂಟ್ ಬಂದ್ಬಿಟ್ಟು ಟ್ರೀ ಫಿಲೋಡೆಂಡ್ರನ್. ಇದು ಸಹ ಸೆಮಿ ಶೇಡಲ್ಲಿ ಬರೋಂಥ ಗಿಡ. ಫುಲ್ ಇಂಡೋರಲ್ಲಿ ಇಡೋಕ್ಕಾಗಲ್ಲ, ಗ್ರೋತಿಂಗ್ ಇರೋದಿಲ್ಲ, ಮತ್ತು ಎಲ್ಲೋ ಆಗಿ ಟರ್ನ್ ಆಗುತ್ತೆ. ಸೊ ಇಂಡೋರ್ ಔಟ್ಡೋರ್ ಎರಡನ್ನೂ ಬ್ಯಾಲೆನ್ಸಿಂಗ್ ಮಾಡಬೇಕಾಗುತ್ತೆ. ಸೊ ಇಷ್ಟು ನಾನು ಪಾಟಲ್ಲಿ ಇಟ್ಕೊಂಡಿದ್ದೀನಿ. ಅದಾದ್ಮೇಲೆ ನಂಗೊಂದು ಡೌಟ್ ಬಂತು, ಪಾಟಲ್ಲಿ ಇಟ್ಟಕ್ಕೆ ಈ ಥರ ಬಂದಿದೆಯಲ್ಲ, ಇನ್ ಕೇಸ್ ನಾನು ಕೆಳಗಡೆ ಹಾಕಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ಬರ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಚೆನ್ನಾಗಿ ಗ್ರೋತ್ ಆದರೆ ಅಂದ್ಬಿಟ್ಟು ಇಲ್ಲಿ ಸಮ್ ಪ್ಲ್ಯಾಂಟ್ಸ್ ನಾನು ಇಲ್ಲಿ ಹಾಕಿದ್ದೀನಿ. ಬೇಗ ಹೇಳ್ಕೊಗ್ತೀನಿ. ಆಂಥೋರಿಯಂ ರೆಡ್ ಕಲರ್, ಇದು ನರ್ಸರಿಯಿಂದ ತೊಗೊಬಂದಿದ್ದು. ಬಟ್ ತುಂಬ ನರ್ಸರಿಯಿಂದ ತಂದಿದ್ದ ಗಿಡ ಹೋಗ್ಬಿಟ್ಟಿತ್ತು ಪಾಟಲ್ಲಿ, ಅದಕ್ಕೆ ನಾನು ನೆಲದಲ್ಲಿ ಹಾಕ್ತೆ. ನೆಲದಲ್ಲಿ ಹಾಕಿದ್ರೆ ಏನು ಅಂತ ಹೇಳಿದ್ರೆ ತುಂಬ ದೊಡ್ಡದಾಗಿ ಬರುತ್ತೆ ಇದು ಗಿಡ. ಆವಾಗ ಒಂದೊಂದು ಹೂವು ಇಷ್ಟು ಅಗಲ ಬರುತ್ತೆ. ಅದಕ್ಕೆ ನಾನು ಇದನ್ನು ಕೆಳಗಡೆ ಇಟ್ಟಿದ್ದೀನಿ ಗ್ರೋತಿಂಗ್ ನೋಡೋಣ ಅಂತ. ಈ ಫೆನ್ ಗಿಡ ಏನಿದೆಯೋ ತಂದಾಗ ತುಂಬ ಚೆನ್ನಾಗಿ ಬಂತು ಈ ಗಿಡ. ಅದಾದಮೇಲೆ ಒಣಗೋಕೆ ಸ್ಟಾರ್ಟ್ ಆದಾಗ ನಾನು ಅದು ಪಾಟಿಂದ ತೆಗೆದು ಕೆಳಗಡೆ ಹಾಕಿದ್ದೀನಿ. ಈಗ ಸ್ವಲ್ಪ ಗ್ರೋತ್ ಆಗಿದೆ. ಮೊದಲು ಇದೊಂದು ಎಲೆ ಬಿಟ್ಟು ಎಲ್ಲ ಒಣಗೋಗ್ಬಿಟ್ಟಿತ್ತು, ಈಗ ಚೆನ್ನಾಗಿ ಬರ್ತಾ ಇದೆ, ಪರವಾಗಿಲ್ಲ. ನೆಕ್ಸ್ಟು ಕೆಲಾಡಿಯಂ. ಕೆಲಾಡಿಯಂ ಗೊತ್ತಿರುತ್ತೆ, ಕಲರ್ಸ್ ತುಂಬ ಇದೆ ನನ್ನ ಹತ್ರ. ಇಲ್ಲೊಂದು ನೆಲದಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಬರಲಿ ಅಂತ. ನೆಕ್ಸ್ಟು ಕಲಾತಿಯ ಅಂತೇಳಿದ್ರೆ ಪ್ರೇಯರ್ ಪ್ಲ್ಯಾಂಟು. ಈ ಗಿಡನೂ ಅಷ್ಟೇ ತುಂಬ ನೋಡೋದಕ್ಕೆ ಅಷ್ಟೇ ಅಟ್ರಾಕ್ಟಿವ್ ಆಗಿದೆ. ನಾನು ನೆಲದಲ್ಲಿ ಇಟ್ಟರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೆ, ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ. ಇಷ್ಟು ಚೆನ್ನಾಗೇ ಇರಲಿಲ್ಲ ಈ ಗಿಡ, ಬಟ್ ನೆಲದಲ್ಲಿ ಹಾಕಿದ್ದಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ. ನೆಕ್ಸ್ಟು ಈ ಗಿಡ ಮಾನ್ಸ್ಟರ್ ಒಂದು ಎಲ್ಲರಿಗೂ ನೋಡಿರ್ತೀರ, ಯಾರ್ಯಾರು ಗಿಡ ಪ್ರಿಯರ್ ಇರ್ತೀರ ಅವ್ರಿಗೆಲ್ಲ ಗಿಡದ ಬಗ್ಗೆ ಗೊತ್ತಿರುತ್ತೆ. ಮಾನ್ಸ್ಟರು ಅಷ್ಟೇ ಚೆನ್ನಾಗಿರುತ್ತೆ ಈ ಗಿಡ ಗ್ರೋತಿಂಗ್ ಆದರೆ. ಎಲ್ಲ ಇಂಡೋರ್ ಲವರ್ಸ್ ಮನೇಲಿ, ಪ್ಲ್ಯಾಂಟ್ಸ್ ಲವರ್ಸ್ ಮನೇಲಿ ಇರುತ್ತೆ. ನೆಕ್ಸ್ಟು ಡ್ರೆಸ್ಸಿನ, ಇದು ಸಹ ನಾನು ಕ್ವಾರ್ಟರ್ಸಲ್ಲಿ ತೊಗೊಬಂದಿದ್ದು, ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಇದು ಸಹ. ನೆಕ್ಸ್ಟು ಸ್ಪೈಡರ್ ಪ್ಲ್ಯಾಂಟು ತೋರಿಸಿದ್ದೀನಲ್ಲ, ಅದಕ್ಕೂ ನಾನು ನೆಲದಲ್ಲಿ ಇಟ್ಟಿದ್ದೀನಿ. ನೀವು ನೋಡ್ಬೋದು ಎಷ್ಟೊಂದು ಬೇಬೀಸ್ ಸ್ಪೈಡರ್ ಪ್ಲ್ಯಾಂಟ್ ಬರ್ತಿದೆ. ಇದೆಲ್ಲ ಪೊಪೋಗ್ರೇಟ್ ಮಾಡಿ ಎಷ್ಟು ಮಾಡ್ಕೋಬೋದು ಗೊತ್ತಾ ಗಿಡಗಳನ್ನ ನಾವು. ನೆಕ್ಸ್ಟು ಬಂದುಬಿಟ್ಟು ಇದು ಸಹ ಡ್ರೆಸ್ಸಿನ ವೆರೈಟಿನೇ. ಕಟ್ಟಿಂಗ್ಸಲ್ಲಿ ಹಾಕಿದ್ದೀನಿ, ನೋಡಬೇಕು ಬರುತ್ತಾ ಇಲ್ವೋ ಅಂತ. ನೆಕ್ಸ್ಟು ನನ್ನ ಇನ್ನೊಂದು ಫೇವ್ರೇಟ್ ಇಂಡೋರ್ಸಲ್ಲಿ ಕಲಾತಿಯಾ ಅನ್ನೋ ಇನ್ನೊಂದು ವೆರೈಟಿ ಇದು. ಪರ್ಪಲ್ ಆ್ಯಂಡ್ ಈ ಕಡೆ ವೈಟ್ ಗ್ರೀನ್ ಬರುತ್ತೆ. ನೆಲದಲ್ಲಿ ನೆಟ್ಟಿದ್ದೀನಿ, ಬಟ್ ಏನೋ ಅಷ್ಟು ಗ್ರೋತಿಂಗ್ ಇಲ್ಲ. ಸ್ವಲ್ಪ ಇದಕ್ಕೆ ಪಾತೆ ಮಾಡಿಬಿಟ್ಟು ಸ್ವಲ್ಪ ಏನಾರು ಆಗ್ಬೋದು. ಇಲ್ಲಿ ನೋಡ್ಬೋದು ಚೈನೀಸ್ ಎವರ್ ಗ್ರೀನ್ ಪ್ಲ್ಯಾಂಟ್ ಇದು. ಗ್ರೀನ್ ಕಲರ್, ತುಂಬ ವೈಟ್ ಆ್ಯಂಡ್ ಗ್ರೀನ್ ಸೆಮಿ ಶೇಡಲ್ಲಿ ಬರುತ್ತೆ ಗ್ರೀನ್. ತುಂಬ ಚೆನ್ನಾಗಿ ಬಂದಿದೆ. ನೆಲದಲ್ಲಿ ನೆಟ್ಟಿದ್ದಕ್ಕೆ ಎಷ್ಟು ಬಂಚ್ ಬಂಚಾಗಿ ಬಂದಿದೆ. ಸೊ ಅದಕ್ಕೋಸ್ಕರ ನಾವು ಹೇಳ್ತೀವಿ, ಪಾಟ್ ಪಾಟೆ ಗಿಡಗಳು ನೆಲದಲ್ಲಿ ಬೆಳೆಯೋದು ನೆಲದಲ್ಲಿ ಬೆಳೆಯೋದೇ ಆಗಿರುತ್ತೆ. ಒಂದು ಗಿಡಕ್ಕೆ ನಾವು ನೆಲದಲ್ಲಿ ಹಾಕಿದಾಗ ಅದು ಬೇರು ಬಿಟ್ಕೊಂಡು ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಮಣ್ಣಲ್ಲಿರೋಂಥ ಜೀವಸತ್ವಗಳನ್ನ ತಗೊಂಡು ತುಂಬ ಚೆನ್ನಾಗಿ ಬೆಳೆಯಬೇಕು. ನಾವು ಪಾಟಲ್ಲಿ ಹಾಕಿ ನಾವು ಹಾಕ್ತಾ ನೀರು ಅದಕ್ಕೆ ನಾವು ಹಾಕ್ತಾ ಗೊಬ್ಬರ ಅದಕ್ಕೆ ಮಾಡಿದ್ರೆ ಅವು ಬೆಳವಣಿಗೆನೂ ಅಷ್ಟೇ ಇರುತ್ತೆ.
ನೆಕ್ಸ್ಟು ಅಷ್ಟೇ ಡಂಕೇನ್ ಅಂತ ಇದೊಂದು ಗಿಡ. ಇದು ಯಾವಾಗ ನಾನು ಹಾಕ್ದಾಗಿಂದ ನನಗೆ ಇದೆ, ಸ್ವಲ್ಪ ಗ್ರೋತಿಂಗ್ ಕಮ್ಮಿ ಬರ್ತಿದೆ. ಇದಕ್ಕೂ ಏನಾದರೂ ಸ್ವಲ್ಪ. ಸೊ ಇವತ್ತು ನಾನು ಏನು ಮಾಡ್ದೋ, ಆ ಇಂಡೋರ್ ಪ್ಲ್ಯಾಂಟ್ಸ್ ಎಲ್ಲ ನಾನು ಗ್ರೌಂಡ್ ಫ್ಲೋರಲ್ಲಿ ಇಟ್ಟಿದಂಥ ಪ್ಲ್ಯಾಂಟ್ಸ್. ಸೊ ನಾನು ನೆಕ್ಸ್ಟ್ ಬಾಲ್ಕನಿ ಸಹ ಮಾಡ್ತೀನಿ. ಸೊ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದ್ರೆ, ನಾನು ಹಾಕಿರೋಂಥ ಗಿಡಗಳಲ್ಲಿ ಪ್ಲೀಸ್ ಕಮೆಂಟ್ಸ್ ಬಾಕ್ಸಲ್ಲಿ ನಿಮ್ಮ ಯಾವುದೇ ಡೌಟ್ಸ್ ಇದ್ದರೂ ನನಗೆ ತಿಳಿಸಿ, ನಾನು ಅದಕ್ಕೆ ಕ್ಲಿಯರ್ ಮಾಡ್ತೀನಿ. ಅದೇ ಥರ ಇದುವರೆಗೂ ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ನನಗೂ ಸಪೋರ್ಟ್ ಮಾಡಿ ಅಂತ ನಿಮ್ಮನ್ನ ಕೇಳ್ಕೊತೀನಿ.